Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. So ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಾನು ಸ್ವಲ್ಪ ಲೇಟಾಗಿದ್ದೆ, ಏಕೆಂದರೆ ನೈಟೇ ಎಲ್ಲ ರೆಡಿ ಮಾಡಿದ್ದಿದ್ದ ಕಾರಣಕ್ಕೆ ಬೆಳಗ್ಗೆ ಸ್ವಲ್ಪ ಅಂದರೆ ಒಂದು ಆರೂವರೆ ಆಗಿದ್ದೆ. ಎದ್ದೇಳೋಷ್ಟೊತ್ತಿಗೆ ನಮ್ಮ ಮನೇಲಿ ನಮ್ಮಮ್ಮ ಆಲ್ರೆಡಿ ದೇವ್ರ ಪೂಜೆ ಮಾಡಿದರು. ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಕೂಡ ನಮ್ಮ ಚಿಕ್ಕಮ್ಮ, ನಮ್ಮಜ್ಜಿ, ನಮ್ಮಮ್ಮ ಎಲ್ಲ ಅಡುಗೆ ಕೆಲಸಗಳು ಕೂಡ ರೆಡಿ ಮಾಡ್ಕೊತಾ ಇದ್ರು ಬಂದು. ಸೊ ಅವರು ಅದೆಲ್ಲ ಮಾಡ್ಕೊಳ್ತಾಯಿದ್ರು. ನಮ್ಮ ಅಜ್ಜಿ ಅಂತೂ ಆಲ್ರೆಡಿ ಬೆಳಗ್ಗೆ ಇನ್ನೂ ಟಿಫನ್ ರೆಡಿ ಆಗಿದೆಯೋ ಇಲ್ವೋ, ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಆಗ್ತಾಯಿತ್ತು ನಮ್ಮ ಮನೆಯಲ್ಲಿ. ನಮ್ಮ ಅಜ್ಜಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಾಯಿದ್ರು ಬಂದ್ಬಿಟ್ಟು. ಅದಕ್ಕೆ ರೇಗಿಸ್ತಾ ಇದ್ವಿ ನಾವು ನಮ್ಮ ಅಜ್ಜಿಗೆಲ್ಲ. ಸೊ ಎಲ್ಲ ಹೇಳ್ತಾಯಿತ್ತು ನಮ್ಮ ಅಜ್ಜಿ, ಇದು ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ನಮ್ಮನೆ ಲಕ್ಷ್ಮಿ ಮುದ್ದಾಗಿ ಚೆನ್ನಾಗಿ ರೆಡಿಯಾಗಿದ್ದರು. ನಾನು ನಿನ್ನೆ ನಿಮಗೆ ಲಾಗಲ್ಲಿ ಹಾಕಿದ್ದೆ, ಅದು ಅಲಂಕಾರ ಮಾಡಿರಲಿಲ್ಲ. ಸೊ ಇವಾಗ ಅಲಂಕಾರ ಮಾಡಿ ಅದನ್ನು ಪೂಜೆ ಕೂಡ ಆಯಿತು. ಅಮ್ಮ ಆಲ್ರೆಡಿ ಪೂಜೆ ಮಾಡಿದ್ದಾರೆ. ಸೊ ಅದರದ್ದು ಏನೇನು ನಮಗೆ ಯಾವ ಟೈಮಿಗೆ ಏನು ಮಾಡಬೇಕಿತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ನಾವು. ಬನ್ನಿ ನೋಡೋಣ.
ಮಮ್ಮಿ, ವರಮಹಾಲಕ್ಷ್ಮಿ ಅಲ್ಲ ಇವತ್ತು ಹಬ್ಬ ಅಲ್ವಾ?
ಹೌದು.
ಸೊ ಈಗ ತುಂಬಾ ಜನ ವೆರೈಟಿಯಾಗಿ ವರಮಹಾಲಕ್ಷ್ಮಿ ಬೇರೆ ಬೇರೆ ರೀತಿ ಮಾಡ್ತಾರೆ. ನೀವ್ ಹೇಗ್ ಮಾಡ್ತೀರಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಯಾವ್ಯಾವ ರೀತಿ ಅಂದ್ರೆ ಏನೇನ್ ಇಟ್ಟು ಪೂಜೆ ಮಾಡ್ತೀರಾ ಅಂತ ಹೇಳಿ ನಮ್ ವ್ಯೂವರ್ಸಿಗೂ ಗೊತ್ತಾಗ್ಲಿ. ನನಗಿನ್ನೇನ್ ಗೊತ್ತಿದೆ, ಅವರಿಗೂ ಗೊತ್ತಾದ್ರೆ ಸ್ವಲ್ಪ ಅವ್ರ ಈಗ ಕೆಲವೊಂದೊಂದು ಶಾಸ್ತ್ರಗಳು ಅವ್ರಿಗೆ ಗೊತ್ತಿರಲ್ಲ, ಇಲ್ಲ ಅವ್ರಿಗೆ ಗೊತ್ತಿರೋದು ನಮಗ್ ಗೊತ್ತಿರಲ್ಲ. ಸೊ ಹಂಗಾಗಿ ನೀವು ಹೇಗ್ ಮಾಡ್ತೀರಾ ಅಂತ ಒಂಚೂರು ಅವರಿಗೂ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ಹಬ್ಬದ್ದು ಅವರು ತಿಳ್ಕೊಂತಾರೆ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಹೇಳಿ ಹೇಗ್ ಮಾಡ್ತೀರಾ ನೀವು ಅಂತ ಹೇಳಿ.
ನಾನಿದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಹಬ್ಬನ.
ಹ್ಮ್
ಮುಂಚೆ ಎಲ್ಲ ಸ್ವಲ್ಪ ಸಿಂಪಲಾಗಿ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಈಗ ಒಂದು ಹತ್ತು ವರ್ಷದಿಂದ ಒಂಚೂರು ಅದ್ದೂರಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ.
ಹ್ಮ್
ಅದು ತಾಯಿ ನಮ್ಮವ್ವ ಚೆನ್ನಾಗಿ ಅನುಕೂಲ ಐಶ್ವರ್ಯ ಎಲ್ಲ ಕೊಟ್ಟಿರೋದ್ರಿಂದ ವರ್ಷ ವರ್ಷಕ್ಕೂ ಚೆನ್ನಾಗಿ ಮಾಡ್ತಾಯಿದ್ದೀನಿ. ನಾನು ಒಂದು ಹತ್ತು ಹನ್ನೆರಡು ಜನ ಮುತ್ತೈದೆಯರನ್ನು ಕರೆದು ಕುಂಕುಮ ಕೊಟ್ಟು, ಆಮೇಲೆ ತಾಯಿಗೆ ಮಡ್ಲಕ್ಕಿ ಫಸ್ಟು, ಬಳೆ, ಅರಿಶಿನ, ಕುಂಕುಮ, ಅಮ್ನಚ್ಚು, ಬೆಲ್ದಚ್ಚು, ಕೊಬ್ಬರಿ ಎಲ್ಲ ಇಟ್ಟು ಫಸ್ಟು ಮಡ್ಲಕ್ಕಿ ತುಂಬಬೇಕು.
ಹ್ಮ್
ಮಡ್ಲಕ್ಕಿ ತುಂಬಿ ಆಮೇಲೆ ತಾಯಿಗೆ ಅಲಂಕಾರ ಮಾಡಬೇಕು.
ಹ್ಮ್ ಅಲಂಕಾರ ಮಾಡ್ಲಿಕ್ಕೆ ಫಸ್ಟ್ ನೀವ್ ಏನ್ ಇಡ್ತೀರಿ ಅಂದ್ರೆ?
ಆಮೇಲೆ ತಾಯಿಗೆ ಅಲಂಕಾರ ಮಾಡಿಬಿಟ್ಟು ಅದು ಅದು ಗಂಗೆ ಇಡ್ತೀವಲ್ಲ, ಗಂಗೆ ಒಳಗೆ ಇಟ್ಟಾಗ ಆ ತಾಮ್ರದ ಕೊಡದಲ್ಲಿ ಗಂಗೆ ಪೂಜಬೇಕು.
ತಾಮ್ರದ ಕೊಡನ ಅದನ್ನ ಇಡಕ್ಕಿಂತ ಮುಂಚೆ ಬಾಳೆದೆಲೆಗೆ ಅಕ್ಕಿ ಅಕ್ಕಿ ಹ್ಮ್
ಬಾಳೆದೆಲೆ ಹಾಕಿ ಅದಕ್ಕೆ ರಂಗೋಲಿ ಹಾಕಬೇಕು. ಅಷ್ಟಲಕ್ಷ್ಮಿಯವ್ರದ್ದು ಒಂದು ಚಿತ್ರ ಬರುತ್ತೆ, ಅದೊಂದು ಚಿತ್ರ ಬರಿಬೇಕು. ಬರೆದ್ಬಿಟ್ಟು ಅದು ಬಾಳೆದೆಲೆ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕಿ ಒಂದು ತಾಮ್ರದ ಕೊಡ ಇಡ್ತೀನಿ, ಬಿಂದಿಗೆಯ ತಾಮ್ರದ ಬಿಂದಿಗೆ ಇಟ್ಬಿಟ್ಟು ಅದ್ರ ಮೇಲೆ ಸೀರೆ ಹಾಕಿ ಅಲಂಕಾರ ಮಾಡ್ತೀವಿ. ಮುಖೋಡ ಎಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡ್ತೀವಿ.
ಹ್ಮ್
ಅಲಂಕಾರ ಮಾಡಿಬಿಟ್ಟು ಅದು ಚೊಂಬೊಳಗೆ ಏನು ಹಾಕಬೇಕು ಅಂತಂದರೆ ಗಂಗೆ ಒಳಗೆ ಅರಿಶಿನ, ಕುಂಕುಮ, ಅಕ್ಷತೆ ಅದನ್ನೆಲ್ಲ ಹಾಕಿ ಆಮೇಲೆ ಇದು ಡ್ರೈ ಫ್ರೂಟ್ಸು ಅದೊಂದು ಐದು ಥರದ್ದು ಫ್ರೂಟ್ಸ್ ಹಾಕಬೇಕು.
ಅದೇ ಯಾವ್ದ್ಯಾವ್ದು?
ಉತ್ತುತ್ತೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಕಲ್ಸಕ್ಕರೆ ಇಷ್ಟು ಥರದ್ದು ಅದ್ರೊಳಗೆ ಹಾಕಬೇಕು.
ಕಲ್ಸಕ್ಕೆ
ಆಮೇಲೆ ಅದು ಲಕ್ಷ್ಮಿಗೆ ಪ್ರಿಯವಾಗಿದ್ದು ಕಾವಡೆ, ಗುಲ್ಗಂಜಿ, ಅದು ಆರಾರು ಆರಾರು ಹಾಕಬೇಕು.
ಅದೇ ಎಷ್ಟು ಎಷ್ಟು ಹಾಕ್ಬೇಕು ಒಂದೊಂದ? ಎಲ್ಲ ಆರಾರು.
ಅದು ಗುಲ್ಗಂಜಿ, ಕಾವಡೆ ಅದು ಅಷ್ಟಲಕ್ಷ್ಮಿಗೆ ತುಂಬ ಪ್ರಿಯ ಇದ್ದಂತೆ. ಆ ವಸ್ತು
ಆಮೇಲೆ ಇದು ಅದು ತಾವ್ರೆ ಬೀಜ,
ತಾವರೆ ಬೀಜ, ಆಮೇಲೆ ಏಲಕ್ಕಿ, ಅದಕ್ಕೆ ಅವೆಲ್ಲ ಸೇರಿಸಿ ಅದೊಂದು ಆರರ್ನೆಲ್ಲ ಅದರೊಳಗಡೆ ನೀರೊಳಗೆ ಹಾಕಿ ಅದನ್ನು ಇಟ್ಟು
ಹಾ. ಆಮೇಲೆ ಅಡಿಕೆದು ಅದೇನದು ಗೋಟು, ಉಂಡ ಉಂಡಡಿಕೆ
ಪ್ರತಿಷ್ಠಾಪನೆ ಮಾಡಬೇಕು. ಅಡಿಕೆ ಗೋಟು ಒಂದು ಬಾಗ ಅಡಿಕೆದು ಗುಂಡು ಅಡಿಕೆ ಇರುತ್ತಲ್ಲ ಅದು, ಅದನ್ನ ಒಂದು ಅದರೊಳಗಡೆ ಹಾಕ್ಬಿಟ್ಟು ಅದನ್ನ ತಾಯಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು. ಆಮೇಲೆ ಗಂಗೆ ಪೂಜೆ ಮಾಡಿ ಹಾಂ ಗಂಗೆ ಪೂಜೆ ಮಾಡಿ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದು.
ಅಂದ್ರೆ ಫಸ್ಟ್ ಗಂಗೆ ಪೂಜೆ ಮಾಡ್ದಂಗೆ ಅದೊಂಥರ ಅರಿಶಿನ ಕುಂಕುಮ ಎಲ್ಲ ಹಾಕಿ. ಹ್ಮ್
ಪೂಜೆ ಮಾಡಿ ಆಮೇಲೆ ದೇವಿಗೆಲ್ಲ ಅಲಂಕಾರ ಮಾಡೋದು. ದೇವಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ಆಮೇಲೆ ದೇವಿಗೆ ಐದು ಥರದ ಹಣ್ಣು, ಬಾಳೆಹಣ್ಣು, ಮೂಸಂಬೆ, ಸೇಬು, ಇದು ಕಿತ್ತಳೆ ಹಣ್ಣು, ಮರ್ಸೇಬು, ಒಂದು ಐದು ಥರದ್ದು ಫ್ರೂ ಹಣ್ಣು ಇಡೋದು.
ಹ್ಮ್
ಹಣ್ಣಿಟ್ಟು ಅದು ನೈವೇದ್ಯಗೆ. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸು ಇಡ್ತೀನಿ ನಾನು.
ಹ್ಮ್
ಡ್ರೈ ಫ್ರೂಟ್ಸ್ನು ಬಾದಾಮಿ, ಕಲ್ಸಕ್ಕರೆ, ಉತ್ತುತ್ತೆ, ಗೋಡಂಬಿ, ದ್ರಾಕ್ಷಿ ಇಷ್ಟು ಥರದ್ದು ಅದನ್ನು ಇಡ್ತೀನಿ ಹಣ್ಣನ್ನು.
ಗೋಡಂಬಿ, ದ್ರಾಕ್ಷಿ.
ಆಮೇಲೆ ತಾಯಿಗೆ ಮಡ್ಲಕ್ಕಿ, ಮಡ್ಲಕ್ಕಿ ಫಸ್ಟೇ ಗಂಗೆ ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಕೂಡಲೇ ಫಸ್ಟೇ ಮಡ್ಲಕ್ಕಿ ತೆಗೆದಿಡಬೇಕು ತಾಯಿಗೆ.
ಹ್ಮ್
ಒಂದು ತೆಂಗಿನಕಾಯಿ, ಕೊಬ್ಬರಿ ಹೋಳು, ಒಂದು ಬೆಲ್ಲದಚ್ಚು, ಆಮೇಲೆ ಒಂದು ಬಾಗ್ಲು ಸಾಮಾನೆಲ್ಲ ಫುಲ್ಲು, ಅದು ಬಾಚಣಿಗೆ, ಕಾಡಿಗೆ ಸಿಗುತ್ತೆ ಸಿಗುತ್ತೆ ಬಾಗ್ಲು ಸಾಮಾನು ಎಲ್ಲ ಸಿಗುತ್ತೆ.
ಕೇಳಿದ್ರೆ ಸಿಗುತ್ತೆ ಅಲ್ಲ ಬಾಗ್ನ
ಅದು ಒಂದು ಬ್ಲೌಸ್ ಪೀಸು, ಅದಕ್ಕೊಂದು ಐವತ್ತೊಂದು ರೂಪಾಯಿ ದುಡ್ಡು, ನೂರ ಒಂದು ನಮ್ಮ ಶಕ್ತಿ ಇದ್ದಷ್ಟು ಇಟ್ಟು ಬಳೆ ಇಟ್ಬಿಟ್ಟು ಅದನ್ನ ಮಡ್ಲಕ್ಕಿ ಫಸ್ಟ್ ತುಂಬಬೇಕು ತಾಯಿಗೆ.
ಬಳೆ. ಹ್ಮ್
ತುಂಬಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನಾನು ಬುಕ್ ಇರುತ್ತೆ, ಅದನ್ನು ನಾವು ಗುರುವಾರ ಸಂಜೆನೇ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡು ಎಲ್ಲ ಮಡಿಯಿಂದ ಮಾಡ್ತೀನಿ.
ಹ್ಮ್
ಆಮೇಲೆ ಮಾಡ್ಕೊಂಡು ಬೆಳಗ್ಗೆ ಎದ್ದು ಬರೀ ಅಲಂಕಾರ ಎಲ್ಲ ರೆಡಿ ಮಾಡಿಬಿಟ್ಟಿರ್ತೀನಲ್ಲ, ಹೂವು ಹಾಕಿರಲ್ಲ, ಹಾಂ ಡೆಕೋರೇಷನ್ ಮಾಡಿಬಿಟ್ಟಿರ್ತೀನಿ.
ಅಂದ್ರೆ ಹೂವೇನು ಹಾಕಿರಲ್ಲ, ಬರೀ ಹಂಗೆ ಡೆಕೋರೇಷನ್ ಮಾಡ್ಬಿಟ್ಟಿರ್ತೀವಿ.
ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಪೂಜೆ, ಆವಾಗ ಹೂವು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಆವಾಗ ಗಣಪತಿ ಮಾಡಿ ಫಸ್ಟ್ ವಿಘ್ನೇಶ್ವರಿಗೆ ಪೂಜೆ ಮಾಡ್ಕೋಬೇಕು. ವಿಘ್ನೇಶ್ವರಿಗೆಲ್ಲ ಪೂಜೆ ಮಾಡ್ಕೊಂಡಾದ್ಮೇಲೆ ತಾಯಿಗೆ ಪೂಜೆ ಮಾಡೋದು. ಆವಾಗ ಪೂಜೆ ಮಾಡಿದ್ಮೇಲೆ ಅದೊಂದು ಬುಕ್ ಇರುತ್ತೆ ಕತೆದು, ವರಮಹಾಲಕ್ಷ್ಮಿ ವ್ರತ ಹಾಂ ಇದೆ.
ವರಮಹಾಲಕ್ಷ್ಮಿ ಬುಕ್ ಅಂತಾನೆ ಇದೆ ಇಲ್ಲಿದೆ.
ಅದು ಯಾವ ರೀತಿ ಅಂದರೆ, ಅದು ಈಶ್ವರ ತ ಪಾರ್ವತಿ ದೇವಿಗೆ ಹೇಳಿದ್ನಂತೆ ಒಂದು ದಿವಸ. ಆವಾಗ ಇದು ಎರಡನೇ ಶುಕ್ರವಾರ, ಶ್ರಾವಣ ಶುಕ್ರವಾರ ಎರಡನೇ ಶುಕ್ರವಾರದಲ್ಲಿ ನೀನು ಈ ವ್ರತ ಮಾಡಿದರೆ ತುಂಬ ಐಶ್ವರ್ಯ, ಅನುಕೂಲ, ಆಯಸ್ಸು ಎಲ್ಲ ಹೆಚ್ಚಾಗುತ್ತೆ ಅಂತ ಈಶ್ವರ ಹೇಳಿದ್ನಂತೆ ಪಾರ್ವತಿ ದೇವಿಗೆ. ಪಾರ್ವತಿ ಶ್ರಾವಣ ಎರಡನೇ ಶುಕ್ರವಾರ.
ಶ್ರಾವಣದಲ್ಲಿ ಎರಡನೇ ಶುಕ್ರವಾರ.
ಆಮೇಲೆ ಪಾರ್ವತಿ ದೇವಿ ಏನು ಮಾಡಿದ್ಲಂತೆ, ಒಬ್ಬ ಬ್ರಾಹ್ಮಣ ಮನೆಯಂತೆ, ಬ್ರಾಹ್ಮಣ ಮನೆಗೆ ಹೋಗಿ ಅವಳು ಬ್ರಾಹ್ಮಣನ ಹೆಂಡತಿ ಸತ್ಯವಂತೆ ಅಂತೆ, ಅವಳಿಗೆ ಕನಸಲ್ಲಿ ಬಂದ್ಲಂತೆ, ಸೊಪ್ಪಂದಲ್ಲಿ ಬಂದ್ಬಿಟ್ಟು ಮತ್ತೆ ನೀನು ಇದನ್ನ ಪೂಜೆ ಮಾಡಿದರೆ ಎರಡನೇ ಶುಕ್ರವಾರ ಶ್ರಾವಣದಲ್ಲಿ ನನಗೆ ನಿನಗೆ ಸಕಲ ಐಶ್ವರ್ಯ ಸಂಪತ್ತು ಎಲ್ಲ ಸಿಗುತ್ತೆ, ಎಲ್ಲ ಕೊಡ್ತೀನಿ ನಾನು, ಈ ಪೂಜೆ ಮಾಡಬೇಕು ಅಂತ.
ಹ್ಮ್
ಆವಾಗ ಅವಳೇ ಮಾಡಿದ್ಲಂತೆ, ಸೊಪ್ಪಂದಲ್ಲಿ ಹೇಳಿದ್ದನ್ನ ಎಲ್ಲ ನೆಂಟ್ರಿಷ್ಟಿಗೆಲ್ಲ ಫೋನ್ ಮಾಡಿದ್ಲಂತೆ, ಕರೆದ್ಲಂತೆ. ನನಗೆ ಸೊಪ್ಪಂದಲ್ಲಿ ಹ್ಞೂ ಫೋನ್ ಇರ್ಲಿಲ್ವೋ ಏನೋ ಬಾಯಲ್ಲೇ ಹೇಳಿದ್ರು, ಆ ಪತ್ರದಲ್ಲಿ ಹೇಳಿದ್ರು ಗೊತ್ತಿಲ್ಲ.
ಅವಾಗ ಫೋನ್ ಇರ್ಲಿಲ್ಲ ಕಣಮ್ಮ,
ಆವಾಗ ಹೇಳ್ಬಿಟ್ಟು ಆವಾಗ ಎಲ್ಲ ನೆಂಟ್ರಿಷ್ಟ್ರು ಕರೆದ್ಲಂತೆ. ಕರೆದ್ಬಿಟ್ಟು ತುಂಬ ಅದ್ದೂರಿಯಾಗಿ ಪೂಜೆ ಮಾಡಿದ್ಲಂತೆ, ಮಡಿ ಮೋಲ್ಗೆ ಇಲ್ದಂಗೆ ನೀಟಾಗಿ ಮಡಿಯಿಂದ ಮಾಡಿದ್ಲಂತೆ.
ಮಡಿ
ಆವಾಗ ಪೂಜೆ ಮಾಡಿ ಒಂದು ಹತ್ತು ಹದಿನೈದು ಜನಕ್ಕೆ ಊಟ ಎಲ್ಲ ಪ ಕೊಟ್ಲಂತೆ. ಆವಾಗ ಊಟ ಎಲ್ಲ ಹಾಕಿ ಆವಾಗ ಅವಳಿಗೆ ತುಂಬ ಅನುಕೂಲ ಆಯ್ತಂತೆ. ಆವಾಗ ಪುರುಷರಾರು ಮಾಡ್ಬೋದು, ಸ್ತ್ರೀಯರಾರು ಮಾಡ್ಬೋದು, ಯಾರು ಬೇಕಾದರೂ ಇದು ಆಚರಿಸ್ಬೋದು, ಒಟ್ಟು ಮಡಿಯಿಂದ ಮಾಡಬೇಕಷ್ಟೇ ಇದನ್ನು. ಆ ಥರ ಹೇಳಿದ್ಲಂತೆ. ಆವಾಗ ಹೇಳಿದಾಗ ಅದು ಆವಾಗಿಂದ ಎಲ್ಲ ಕಡೆನೂ ಬಂದೋಯ್ತು ಅದು ಪೂಜೆ ಮಾಡೋಕ್ಕೆ. ಅದು ನಾನು ಮಾಡೋಕ್ಕೆ ಮೂವತ್ತು ವರ್ಷದಿಂದ ಶುರು ಮಾಡಿದ್ರಿಂದ ನನಗೆಲ್ಲ ಅನುಕೂಲನೂ ಆಗಿದೆ, ಐಶ್ವರ್ಯ ಸಿಕ್ಕಿದೆ. ನನಗೆ ವರ್ಷಕ್ಕೊಂದು, ಈ ವರ್ಷ ಪೂಜೆ ಮಾಡಿದಾಗ ಮುಂದಕ್ಕೆ ಏನಾದರೂ ನೀನು ಒಂದು ತಗೊಳ್ಬೇಕು ನಮ್ಮ ಬೆಳ್ಳಿದು ಅಂದರೆ ಅದು ನನಗೆ ಮುಂದಿನ ವರ್ಷದೊತ್ತಿಗೆ ಒದಗ್ಬಿಡೋದು, ಯಾವ ರೀತಿಲಾದರೂ ಅದು ಹೆಂಗಾದರೂ ಆಗ್ಬಿಡೋದು. ಆ ರೀತಿ ಒಂದೊಂದೇ ಒಂದೊಂದೇ ಬೆಳ್ಳಿ ಐಟಮ್ಸು ನಾನು ತಗೊಳ್ತಾನೇ ಬಂದೆ.
ಸಕ್ಕರೆ ಅಲ್ಲಯ್ಯ
ಮುಕೋಡ ತಗೊಂಡೆ, ಬೆಳ್ಳಿ ಚೊಂಬು ತಗೊಂಡೆ, ದೀಪಗಳು ತಗೊಂಡೆ, ಪ್ರತಿ ಒಂದು ವರ್ಷಕ್ಕೊಂದೊಂದು ವರ್ಷಕ್ಕೊಂದೊಂದು ತಗೊಂಡಿದ್ದೀನಿ ನಾನು. ಇವತ್ತಿನವರೆಗೂ ನನಗೆ ತಾಯಿ ಯಾವುದೇ ರೀತಿಯಲ್ಲೂ ತೊಂದರೆ ಆಗಿಲ್ಲ, ಇದು ಇಲ್ಲ, ಚೆನ್ನಾಗೇ ನನಗೆ ನಡೆಸ್ಕೊಂಡು ಬಂದಿದ್ದಾಳೆ. ಆಮೇಲೆ ಮನೆ ಕಟ್ಟಬೇಕು ಅಂತ ಅನ್ಕೊಂಡೆ ಮನಸ್ಸಲ್ಲಿ. ಆ ಮನೆ ಯೋಗನೂ ಸಿಕ್ತು. ಆ ಮನೆ ಕಟ್ಟಿದ ದಿವಸ ನಾನು ವರಮಹಾಲಕ್ಷ್ಮಿ ಪೂಜೆ ವ್ರತ ಆ ಮನೆ ಒಳಗೆ ಮಾಡಬೇಕು ಅಂದಾಗ ನನಗೆ ಅದೇ ಲಗ್ನ ಅವತ್ತೇ ಸಿಕ್ತು ನನಗೆ ಎಂಟು ವರ್ಷದಲ್ಲಿ.
ಈಗ ಎಂಟು ವರ್ಷದಿಂದನಾ?
ಆವಾಗ ವರಮಹಾಲಕ್ಷ್ಮಿ ಪೂಜೆ ವ್ರತದ ದಿವಸನೇ ನನ್ನ ಮನೆ ಕಟ್ಟಿ ಅವತ್ತು ಅವಳ ತಾಯಿ ನಮ್ಮವನು ಪೂಜೆ ಮಾಡಿದ್ವಿ. ಹಾಗಾಗಿ ನನಗೆ ಹೇಳ್ಕೊಂಡಿದ್ದೆ ಅದು ನನಗೇನು ಇದಾಗಿಲ್ಲ, ತುಂಬ ಚೆನ್ನಾಗಿ ಆಗಿದೆ. ಹಾಗಾಗಿ ಈ ಮೂವತ್ತು ವರ್ಷದಿಂದನೂ ನಾನು ಅದ್ದೂರಿಯಾಗೆ ನಡೆಸ್ಕೊಂಡು ಬರ್ತಾ ಇದ್ದೀನಿ ಚೆನ್ನಾಗಿ.
ಹ್ಮ್ ಏನಮ್ಮ ಹೇಳಮ್ಮ ನೀನ್ ಹೇಳು.
ಎಲ್ಲ ನಡೆಸ್ಕೊಡ್ತಾ ಇದೆ ತಾಯಿ. ಏನು ಹಂಗೆ
ಹ್ಮ್ ಆಮೇಲೆ ಎಲ್ಲರೂ ನಾನು ನೋಡಿರಂಗೆ ಸಾಮಾನ್ಯ ದೇವಸ್ಥಾನಕ್ಕೆ ಹೋದ್ರು ಎಲ್ಲೇ ಹೋದ್ರು ದೊಡ್ಡ ವಿಗ್ರಹ ಅಂತ ಒಂದ್ ಇಟ್ಟಿರ್ತಾರೆ, ಇನ್ನೊಂದು ಮೂಲ ವಿಗ್ರಹ ಅಂತ ಒಂದ್ ಚಿಕ್ಕದಿರುತ್ತೆ ಒಂದು. ಈಗ ನಮ್ಮನೆಯಲ್ಲಿ ಇದನ್ನ ನಾವು ಬೆಳ್ಳಿನಲ್ಲಿ ಇಟ್ಟಿದೀವಿ ಕಂಪ್ಲೀಟ್ ಆಗಿ. ಅದನ್ನ ಮೂಲ ವಿಗ್ರಹ ಅನ್ನೋ ತರ ನಾವು ಈಗ ನಡೆಸ್ತಾ ಇರೋದು ಇತ್ತೀಚೆಗೆ ಸ್ವಲ್ಪ ದಿನದಿಂದ, ತಿಂಗ್ ವರ್ಷಗಳಿಂದ.
ಹೌದೌದು,
ಇದಕ್ಕೆ ಅಲಂಕಾರ ಲಕ್ಷ್ಮಿ ಅಂತ ನಾವ್ ನಾವಂತೂ ಕರಿತಾ ಇರೋದು ಅಲಂಕಾರ ಲಕ್ಷ್ಮಿ ಅಂತ ಹೇಳಿ ಚೆನ್ನಾಗಿ ಅಲಂಕಾರ ಮಾಡಿ ಇದನ್ನ ಇಡ್ತೀವಿ. ಇದನ್ನ ನಾವು ಸಿಂಪಲ್ ಆಗಿ ಅಲಂಕಾರ, ಏನು ಅಲಂಕಾರ ಮಾಡಲ್ಲ, ಲಕ್ಷ್ಮಿ ಕೂರಿಸ್ದಂಗೆ ಇದನ್ನ ಕೂರಿಸ್ತೀವಿ ಅಷ್ಟೇ. ಇದೆರಡಕ್ಕೂ ಈ ತರ ಎರಡು ಕೇಳ್ತಾರೆ, ಎರಡು ಏನಕ್ಕೆ ಇಟ್ಟಿದ್ದೀರಾ ತುಂಬಾ ಜನ ನಮಗೆ ಕೇಳಿದ್ದಾರೆ, ಇದೊಂದು ಇದ್ರು ಇದೊಂದು ಯಾಕೆ ಇಟ್ಟಿದ್ದೀರಾ ಅಂತ. ನಾನ್ ತುಂಬಾ ಜನ ಮನೇಲಿ ನೋಡಿದೀನಿ, ಅದು ಇಡ್ತಾರೆ ಇದನ್ನು ಇಟ್ಟಿರ್ತಾರೆ ಕೆಲವು ಕಡೆ ಆ ತರ. ಮತ್ತೆ ಮಮ್ಮಿ ಎಲ್ಲರೂ ಬಂದು ಅಂದ್ರೆ ಈ ವರಮಹಾಲಕ್ಷ್ಮಿ ವ್ರತದ ದಿನ ಅಲ್ದಲೆ ಮತ್ತೆ ಬೇರೆ ಶುಕ್ರವಾರಗಳನ್ನು ಪೂಜೆ ಮಾಡ್ತಾರೆ, ಮಾಡ್ಬೋದಾ ಆ ತರ?
ಮಾಡಂಗಿಲ್ಲ.
ಮಾಡ್ಬೋದು.
ಒಂದು ಎರಡನೇ ಶುಕ್ರವಾರ ಮೂರನೇ ಶುಕ್ರವಾರ ಮಾತ್ರ ಮಾಡ್ಬೋದು.
ಅಲ್ಲ, ಈಗ ಮಮ್ಮಿ ಹೇಳಿದೇನು ಅಂತಂದ್ರೆ ಶ್ರಾವಣ ಎರಡನೇ ಶ್ರಾವಣದಲ್ಲೇ
ಆ ಶ್ರಾವಣ
ಹಾ
ಮಾಡ್ಬೇಕು ಅಂತ ಇರೋದಲ್ವಾ.
ಹೌದೌದು,
ಕೆಲವರು ಈ ವಾರ ಮಾಡಲ್ಲ, ನಾನು ಮುಂದಿನ ವಾರಕ್ಕೆ ಮಾಡ್ತೀನಿ,
ಮೂರನೇ ವಾರ ಮಾಡ್ಬೋದು, ಮೂರನೇ ವಾರ
ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಾ?
ಮಾಡ್ಬೋದು, ಎರಡನೇ ವಾರ ಮೂರನೇ ವಾರ ಅಷ್ಟರಲ್ಲಿ ಮಾತ್ರ ಮಾಡಬೇಕು ವರಮಹಾಲಕ್ಷ್ಮಿ ಪೂಜೆ.
ಹಾ ಹಾ
ಮತ್ತೆ ಮುಂದಕ್ಕೆ ಮಾಡಂಗಿಲ್ಲ. ಅಷ್ಟೊತ್ತಿಗೆ ಗೌರಿ ಹಬ್ಬ ಶುರುವಾಗ್ಬಿಡುತ್ತಾ, ಅವು ಮಂಗಳ ಗೌರಿ ಬಂದ್ಬಿಡ್ತಾಳೆ. ಹಾಗಾಗಿ ಇದು ಎರಡನೇ ವಾರ ಮೂರನೇ ವಾರ ಮಾತ್ರ ಇರೋದು.
ಒಟ್ಟು ಶ್ರಾವಣದಲ್ಲಿ ಯಾವತ್ತಾದ್ರೂ ಮಾಡ್ಬೋದು.
ಹಾಂ,
ಶುಕ್ರವಾರನೇ ಮಾಡ್ಬೇಕು.
ಹಾ, ಶುಕ್ರವಾರನೇ ಮಾಡ್ಬೋದು.
ಶುಕ್ರವಾರನೇ ಆಗಬೇಕು, ಶುಕ್ರವಾರನೇ ಆಗಬೇಕು.
ಹಂಗಾಗಿ ಇದು ಈ ತರ ನಮ್ಮನೇಲಿ ಮಾಡ್ತಾರೆ. ಸೊ ನಮ್ಮಮ್ಮ ಇಷ್ಟು ವರ್ಷ ಅಂದ್ರೆ ಎಷ್ಟು ವರ್ಷ ಆಯ್ತು? ಹದ್ಮೂರು ವರ್ಷನ ಅಲ್ಲ, ಮೂವತ್ತು ವರ್ಷನ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ.
ಮೂವತ್ತು ಮೂವತ್ತು ವರ್ಷ ಆಯಿತು, ಮೂವತ್ತು ವರ್ಷ ಆಯಿತು.
ಆ, ಮತ್ತೆ ಈ ಹಬ್ಬದಲ್ಲಿ ಮುಂಚೆ ನಮ್ಮಮ್ಮ ದುಡ್ಡು ಇಟ್ಟು ಮಡ್ಲಕ್ಕಿ ಕೊಡೋದು ಈ ತರ ಎಲ್ಲ ಮಾಡ್ತಾ ಇದ್ರು. ಅದೇನೋ ಮಾಡಬಾರ್ದು ಅಂತ ಅವರೇ ಅಂದ್ರು.
ನಾನು ದುಡ್ಡಿಟ್ಟು ಫಸ್ಟು ಮಡ್ಲಕ್ಕಿ ಕೊಡ್ತಾ ಇದ್ದೆ. ಆಮೇಲೆ ಒಂದ್ಸರಿ ಜೋಯಿಷ್ ಹತ್ರ ಕೇಳಿದೆ, ಆಮೇಲೆ ಹಿಂಗೆ ದುಡ್ಡಿಟ್ಟು ಕೊಡುವ, ಅದಕ್ಕೆ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡೋದು ವರ ಬ ಇದು ಮಾಡ್ಕೊಳ್ಳೋಕ್ಕೆ, ಮತ್ತೆ ಕೊಟ್ಟರೆ ಅಲ್ಲಿಗೆ ಏನು ಇದಾಗುತ್ತೆ, ಅದಕ್ಕೆ ದುಡ್ಡಿಟ್ಟು ಕೊಡಬೇಡಿ, ಅದು ಬ್ಲೌಸು ರಾ ಇದು ಮುಖಾಂತರ ಬಟ್ಟೆ ವಸ್ತ್ರ ಮುಖಾಂತರ ಕೊಟ್ಟರೆ ಭಾಳ ಒಳ್ಳೇದು ದಾನ ಮಾಡಿದರೆ ಅಂತ ಹೇಳೋ ಹೊತ್ತಿಗೆ ಈ ಬ್ಲೌಸ್ ಪೀಸು, ಇಲ್ಲಾಂದರೆ ಶಕ್ತಿ ಇದ್ದರೆ ಸೀರೆ, ಆ ಥರ ಕೊಟ್ಕೊಂಡು ಬರ್ತಾ ಇದ್ದೀನಿ ಆವಾಗಿಂದ.
ಬಟ್ಟೆ ವಸ್ತ್ರ ಮುಖಾಂತರ ಕೊಡಿ,
ಒಟ್ಟು ಆವಾಗಿಂದ ನನಗೆ ಎಲ್ಲ ಅನುಕೂಲನೂ ಆಗ್ತಾ ಇದೆ. ಹಾಗಾಗಿ ವರ್ಷ ವರ್ಷಕ್ಕೂ ಚೆನ್ನಾಗಾದಾಗ ಸೀರೆ ಕೊಡ್ತೀನಿ. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಇದ್ದಾಗ ನಾನು ಬ್ಲೌಸ್ ಪೀಸ್ ಕೊಡ್ತಾ ಇದ್ದೀನಿ. ಆ ಥರ ಕೊಟ್ಕೊಂಡು ಬರ್ತಾ ಇದ್ದೀನಿ.
ಆ ತರ ಅವರು ಮಾಡ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ಇಡೀ ಕುಟುಂಬದಲ್ಲಿ ಆಲ್ಮೋಸ್ಟ್ ಈ ಲಾಗಲ್ಲಿ ನೋಡ್ತಿರೋ ನೋಡಿದಾರೆ ಅನ್ಸುತ್ತೆ ನಮ್ಮ ಫ್ಯಾಮಿಲಿ ಹೇಗಿದೆ, ಎಷ್ಟು ಜನ ಇದೀವಿ ನಾವು ಅಂತೇಳಿ. ಯಾರೂ ಮಾಡಲ್ಲ, ಎಲ್ಲರೂ ಇಲ್ಲಿಗೆ ಬರ್ತಾರೆ. ನಮ್ಮ ಅತ್ತೆಂದಿರಾಗ್ಲಿ ಆಂಟಿಯರಾಗ್ಲಿ ಎಲ್ಲರೂ ಇಲ್ಲಿಗೆ ಬಂದ್ ಮಾಡುವಂಥದ್ದು. ಸೊ ಇದೊಂಥರ ಸ್ಪೆಷಲ್ ಇಡೀ ನಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಒಂಥರ. ಯಾಕೆಂದ್ರೆ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ನಮ್ಮ ಅಜ್ಜಿ ಅವರೆಲ್ಲರೂ ಇಲ್ಲಿಗೆ ಬರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರ್ತೀವಿ ಈ ಹಬ್ಬಕ್ಕೆ ಇಲ್ಲಿಗೆ. ಸೊ ಅಮ್ಮ ಮಾಡೋದ್ರಿಂದ ಎಲ್ಲ ಇಲ್ಲಿಗೆ ಬರೋದ್ರಿಂದ ಅದೊಂಥರ ಇನ್ನೂ ಸ್ಪೆಷಲ್ ಅಂತ ಅನ್ಸುತ್ತೆ ನಮಗೆ. ಅಷ್ಟು ವರ್ಷದಿಂದನೂ ಬರ್ತಿದಾರಲ್ಲ ನಮ್ಮ ಎಲ್ಲರೂ, ಮತ್ತೆ ಎಲ್ಲರೂ ಇಲ್ಲಿಗೆ ಬರ್ತಿದ್ದಾರೆ.
ಅಷ್ಟು ವರ್ಷದಿಂದನೂ ಬರ್ತಾ ಇದ್ದಾರೆ. ಹ್ಞೂ,
ಅಂಡ್ then ಅವ್ರಿಗೆ ನಾವು ಕುಂಕುಮ ಕೊಡೋದು ಅದೊಂಥರ ಇನ್ನೂ ಸ್ಪೆಷಲ್ ಒಂಥರ. ಆ ಅಕ್ಕಪಕ್ಕದವ್ರಿಗೂ ಕರಿತೀವಿ, ಅವ್ರಿಗೂ ಕರಿತೀವಿ, ಇವ್ರಿಗೂ ಇದ್ ಮಾಡ್ತೀವಿ. ಸೊ ಒಂಥರ ಚೆನ್ನಾಗಿ ನಮಗೆ ಮನೆಗೆ ಒಂಥರ ಫುಲ್ ಎಲ್ಲ ಜನ ಬಂದು ತುಂಬಿರುತ್ತೆ ಮನೆನೂ ಕೂಡ, ಅದೊಂಥರ ಇನ್ನೂ ಖುಷಿ ಬಂದ್ಬಿಟ್ಟು. ಅಂಡ್ then Lakshmi ಪೂಜೆ ಮಾಡೋದೇ ಒಂದು ಅಂದ್ರೆ ಬರೀ ದುಡ್ಡಿಗೋಸ್ಕರ ಲಕ್ಷ್ಮೀ ಪೂಜೆ ಮಾಡಲ್ಲ. ದುಡ್ಡು ಬೇಕು ಅಂದ್ರೆ ನಮಗೆ ಖುಷಿ, ಸಂತೋಷ, ಆಯಸ್ಸು ಎಲ್ಲದೂ ಇರ್ಬೇಕು, ಅದೆಲ್ಲದೂ ಸಿಕ್ಬೇಕು ಅನ್ನೋದಕ್ಕೋಸ್ಕರ ದೇವ್ರ ಹತ್ರ ಕೇಳ್ಕೊಂಡು ನಾವು ಈ ಪೂಜೆ ಮಾಡೋದಲ್ಲ. ಸೊ ಎಲ್ಲದೂ ಕೂಡ ದೇವ್ರು ಕೊಡ್ತಾ ಇದ್ದಾರೆ. ವರ್ಷ ವರ್ಷ ಇದೇ ತರ ಚೆನ್ನಾಗಿ ಆಗ್ತಾ ಇದೆ, ಹಂಗೆ ಕುಟುಂಬನೂ ಬೆಳೀತಾ ಇದೆ ವರ್ಷ ವರ್ಷಕ್ಕೆ ಇದೇ ತರ ಬೆಳೀಲಿ. ಹಂಗೆ ಎಲ್ಲರೂ ಮನೆ ಕಟ್ತಿದ್ದಾರೆ, ಅದು ಇನ್ನೂ ಒಂಥರ ಖುಷಿ ನಮಗೆಲ್ಲರಿಗೂ ಒಂದು. ಸೊ ಅಮ್ಮ ಮಾಡಿದ್ದು ಇಷ್ಟು ಪ್ರತಿ ವರ್ಷ ಹೀಗೆ ಮಾಡ್ತಾರೆ ಅವರು. ಹಂಗೆ ಹೇಳಿದ್ರಲ್ಲ ಅಮ್ಮ, ಪ್ರತಿ ವರ್ಷ ಒಂದೊಂದು ಬೆಳ್ಳಿದೇನಾದ್ರೂ ತಗೊಳ್ತೀವಿ ಅಂತ ಹೇಳಿ. ಸೊ ಈ ತರ ಏನಾದ್ರೂ ಒಂದು ಬೆಳ್ಳಿ ತಗೊಳ್ತಾ ಇರ್ತಾರೆ ಬಂದ್ಬಿಟ್ಟು. ಅವ್ರು ಆದಷ್ಟು ಯಾರು ಏನ್ ಹೇಳಿರ್ತಾರೆ ಅದನ್ನ ಕೇಳಿ ಅದು ಮಾಡ್ಬೋದಾ ಏನು ಅಂದ್ರೆ, ಕೆಲವೊಂದೊಂದು ಮಾಡ್ಬೋದು ಅಂತಾರೆ, ಕೆಲವೊಂದೊಂದು ಮಾಡಂಗಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ಅದೆಲ್ಲದನ್ನು ಅವ್ರು ನೋಡ್ಕೊಂಡು ಮಾಡ್ತಾ ಬರ್ತಾ ಇದಾರೆ. ಸೊ ಇದ್ ಮೊದ್ಲೆಲ್ಲ ಇಷ್ಟು ಅಲಂಕಾರ ಮಾಡ್ತಾ ಇರ್ಲಿಲ್ಲ ಅವರು, ಸಿಂಪಲ್ ಆಗಿ ಮಾಡ್ತಾ ಇದ್ರು. ಈಗ ಒಂದ್ ನಾಲ್ಕೈದು ವರ್ಷದಿಂದ, ನಾಲ್ಕೈದು ವರ್ಷ ಅಲ್ಲ ಜಾಸ್ತಿನೇ ಆಯ್ತು ಅನ್ಸುತ್ತೆ, ಒಂದ್ ಹತ್ತು ವರ್ಷದ ಮೇಲೆ ಆಗ್ತಾ ಬಂತು ಇದೇ ತರ ರೆಡಿ ಮಾಡಿ ಮಾಡ್ತಾ ಇರೋದು ಬಂದು.
ಹತ್ತು ವರ್ಷನೇ ಆಯಿತು.
ಸೊ ಒಂಥರ ಚೆನ್ನಾಗಿ ನಮ್ಮ ಮನೇಲಿ ಈ ತರ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ನೈವೇದ್ಯಕ್ಕೆ ಆ ಶ್ರೇಷ್ಠವಾಗಿ ಚಿತ್ರಾನ್ನ ಮಾಡ್ಬೇಕು ಅಂತ ಹೇಳ್ತಾರೆ.
ಚಿತ್ರಾನ್ನ, ಬೆಲ್ಲದ ಪೊಂಗಲ್ಲು, ಆಮೇಲೆ ಇದು ಮೊಸರು ಅನ್ನ, ಉಪ್ಪು ಹಾಕದಂಗೆ ಮೊಸರನ್ನ ಮಾಡಬೇಕು.
ಆ ಆ ಮೊಸರು
ಅದು ತಾಯಿಗೆ ಪ್ರಿಯವಾಗಿದ್ದಂತೆ.
ಹ್ಮ್
ಅದಕ್ಕೆ ಆ ಐಟಮ್ಸ್ ಮಾಡಿದ್ದೀನಿ ನಾನು. ಈ ಸರಿ ಹೋಳಿಗೆ ಮಾಡಿದ್ರು ಎಡೆಗೆ ಇದನ್ನೇ ಮಾಡಿರೋದು.
ಪ್ರತಿ ಪ್ರತಿ ಸತಿ ಹೋಳಿಗೆನೂ ನೈವೇದ್ಯಕ್ಕೆ ಆಮೇಲೆ ಇಡ್ತೀವಿ.
ಹ್ಞೂ,
ಸೊ ಇದು ಬೆಳಗ್ಗೆನೆ ಮಾಡಿ ಇಟ್ಟಿರೋದು. ಆಮೇಲೆ ಈ ವರ್ಷ ಬೆಳಗ್ಗೆ ಇಲ್ಲ ಅಂತ ಹೇಳ್ತಾರಂತೆ, ಅದಕ್ಕೆ ಇವತ್ತು ಬೆಳಗ್ಗೆನೆ ಆಗೋಯ್ತಲ್ಲ ಪೂಜೆ. ಬೆಳಗ್ಗೆನೆ ನಮ್ಮಮ್ಮ ಆರೂವರೆ ಏಳು ಗಂಟೆಗೆಲ್ಲ ಪೂಜೆ ಮಾಡ್ಬಿಟ್ರು ಇವತ್ತು. ಸೊ ಅದಲ್ದಲೆ ಅವರು ಪ್ರತಿ ವರ್ಷ ಈ ಬುಕ್ನ ಕೂಡ ಓದ್ತಾರೆ, ಕಂಪ್ಲೀಟ್ ಈ ಬುಕ್ ಓದ್ತಾರೆ. ಕೆಲವೊಂದೊಂದು ವ್ರತಗಳು ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಈ ಬುಕ್ ಅಲ್ಲಿ ಕಂಪ್ಲೀಟ್ ಆಗಿದೆ. ಯಾರು ಈಗ ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ, ವರಮಹಾಲಕ್ಷ್ಮಿ ಮಾಡ್ಬೇಕು ಅಂತ ಇದ್ದೀರಾ, ಅವ್ರು ಏನ್ ಸ್ಟಾರ್ಟ್ ಮಾಡ್ಬೇಕು ಅಂತಿದ್ದೀರಾ, ಇದನ್ನ ತಗೊಂಡು ಓದಿದ್ರೆ ಗೊತ್ತಾಗತ್ತೆ. ಆ, ನಮ್ಮಮ್ಮ ಪ್ರತಿ ವರ್ಷ ಈ ಬುಕ್ ನ ಓದ್ತಾರೆ. ಇದು ಮಿಸ್ ಇಲ್ದಂಗ ಅದೊಂದು ಬುಕ್ ಕಂಪ್ಲೀಟ್ ಕತೆ, ಅದೇನ್ ವರಮಹಾಲಕ್ಷ್ಮಿ ಯಾಕೆ ಮಾಡ್ಬೇಕು ಏನು ಅಂತ ಅದು ಅದು ಈ ಕಥೆಯಲ್ಲಿ ಇದೆ. ಸೊ ಅದನ್ನ ಓದ್ತಾರೆ. ಹಾಗೇನೆ ಇಲ್ಲಿ ನಾವು ಇನ್ನೂ ಒಂದು ಆ, ವಿಘ್ನ ವಿನಾಶಕ ಅಂತ ಗಣಪತಿ ಕೂಡ ಇಟ್ಟಿದೀವಿ ಇಲ್ಲೊಂದು, ಆ, ಅರಿಶಿನದ ಗಣಪತಿ. ಇದನ್ನು ಕೂಡ ನಮ್ಮಮ್ಮ ಏನೋ ಬೇರೆ ರೀತಿನೇ ಮಾಡ್ತಾರೆ. ಅಂದ್ರೆ ಅದು ಮೊದ್ಲೆಲ್ಲ ಗಿಡದ ಹತ್ರ ಹೋಗಿ ಇಡ್ತಿದ್ವಿ, ಈಗ ಇಡಲ್ಲ ಅಂತ ಹೇಳ್ತಾ ಇದಾರೆ ಅವರು.
ಇಡಬಾರ್ದಂತೆ. ಗಣಪತಿ ತಗೊಂಡೋಗಿ ಹೊರಗಡೆ ಇಟ್ಟರೆ ಅದು ನಮಗೆ ಶೋಭ ಅಲ್ಲ ಅಂತೆ. ಅದಕ್ಕೆ ಅದನ್ನೇನು ಮಾಡಬೇಕು, ನಾಳೆ ವಿಸರ್ಜನೆ ಮಾಡ್ತೀವಲ್ಲ ಆ ಟೈಮಲ್ಲಿ ಸ್ನಾನದ ಬಕೆಟಲ್ಲಿ ಹಾಕಿ ನಾವು ತಲೆಗೆ ಹಾಕ್ಕೊಂಡು ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಅರಿಶಿನ ಪುಡಿದು ಗಣಪತಿ ಮಾಡಿದ್ದೀನಿ ನಾನು. ಅದನ್ನ ನಾಳೆ ದಿವಸ ಎಲ್ಲ ತೆಗೆದು ಎಲ್ಲ ಪೂಜೆಗೆಲ್ಲ ರೆಡಿ ಇದು ಮಾಡ್ತೀವಲ್ಲ, ಆವಾಗ ಅದನ್ನು ತಗೊಂಡೋಗಿ ಬಕೆಟ್ ಹಾಕಿ ಮನೇಲೆಲ್ಲರೂ ಸ್ನಾನ ಮಾಡ್ಬೋದಂತೆ ಗಣಪತಿನ.
ಆಮೇಲೆ ಇಲ್ಲಿ ನೋಡ್ತಿರ್ಬೋದು ಎಷ್ಟು ದೀಪ ಹಚ್ಚಿದೀವಲ್ಲ, ಅದು ದೀಪದಕ್ಕೂ ಇಷ್ಟು ಹಚ್ಚಿದ್ರೆ ಇಂತಂತದ್ದು ಇದೆ ಅಂತ ಫಲ ಅಂತ ಇದೆಯಂತೆ.
ಫಲ ಅಂತ ಇರುತ್ತೆ.
ಎಷ್ಟೆಷ್ಟು ಹಚ್ಬೇಕು ಮಮ್ಮಿ ದೀಪ? ನೀವೆಷ್ಟು ಹಚ್ಚಿದೀರಾ ಫಸ್ಟ್?
ನಾನೀಗ ಹದಿಮೂರು ದೀಪ ಹಚ್ಚಿದ್ದೀನಿ. ಅದು ಎರಡು ದೀಪ ಹಚ್ಚಿದ್ರೆ ಗಂಡನಿಗೆ ಶ್ರೇಯಸ್ಸು, ಮೂರು ದೀಪ ಹಚ್ಚಿದ್ರೆ ಮನೆ ಶ್ರೇಯಸ್ಸು, ಮತ್ತು ನಾಲ್ಕು ದೀಪ ಹಚ್ಚಿದ್ರೆ ಮಕ್ಕಳು ಸಂಸಾರಕ್ಕೆ ಶ್ರೇಯಸ್ಸು, ಇನ್ನು ಬಂಧು ಬಳಗ ಪ್ರೀತಿ ವಿಶ್ವಾಸ ಎಲ್ಲ ಸೇರಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹದಿಮೂರು ದೀಪ ಹಚ್ಚಿದ್ದೀನಿ. ಇದು ದೀಪ ಜಾಸ್ತಿ ಹಚ್ಚಿದಷ್ಟು ನಮಗೆ ಮನೇಲಿ ಏಳಿಗೆ ಅಂತ ಹೇಳ್ತಾರೆ. ಅದಕ್ಕೆ ದೀಪ ಜಾಸ್ತಿ ಹಚ್ಚುತ್ತೀನಿ ನಾನು.
ನಮ್ಮ ನೋಡ್ತಿದ್ದೀರಾ ಎಲ್ಲ. ಆಮೇಲೆ ಯಾವ ಎಷ್ಟೇ ನಾವು ಬೆಳ್ಳಿದಿಟ್ರು ಯಾವ್ದ್ರೆ ನೀವು ಏನ್ರಲ್ಲೇ ಪೂಜೆ ಮಾಡಿ ನೀವು ಚಿನ್ನದೇ ತಂದಿಟ್ರು ಏನ್ ಹೇಳ್ತಾರೆ, ಹಿತ್ತಾಳೆ ದೀಪ ಮತ್ತೆ ಹಿತ್ತಾಳೆ ಕೊಡದಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಶ್ರೇಯಸ್ ಅಂತೆ.
ಹಿತ್ತಾಳೆ ದೀಪ
ಅತಿ ಹೆಚ್ಚು ಶ್ರೇಯಸ್ ಇರೋದು ಅದ್ರಲ್ಲೇ. ಯಾರು ಈಗ ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇದ್ದಂಗೆ ಎಲ್ಲ ಬೆಳ್ಳಿ ತಗೊಂಬಂದಿಡೋದು ನಾವು ಮಾಡ್ತಾ ಇದೀವಿ ನಮ್ಮನೇಲಿ, ಇಲ್ಲ ಅಂತ ಹೇಳಲ್ಲ ನಾನು. ಬಟ್ ನಾನು ಕೇಳಿರೋ ಹಾಗೆ ಆದಷ್ಟು ಬಂದು ಹಿತ್ತಾಳೆಯಲ್ಲಿ ನಾವ್ ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ಒಳ್ಳೇದಂತೆ ಮನೆಗೆ ಅಂತ ಹೇಳ್ತಾರೆ ಎಲ್ಲರೂ ಬಂದು. ಸೊ ಹಂಗಾಗಿ ನಾವ್ ಎಷ್ಟೇ ಬೆಳ್ಳಿ ದೀಪ ಹಚ್ಚಿದ್ರು ನಾವ್ ಹಿತ್ತಾಳೆದ ಒಂದ್ ಜೊತೆ ದೀಪ ಹಚ್ಚಿಟ್ಟೇ ಇರ್ತೀವಿ ಯಾವಾಗ್ಲೂ ಬಂದು. ಆಮೇಲೆ ನಮ್ಮಮ್ಮ ಹೇಗೆ ಅಂದ್ರೆ ಪ್ರತಿ ವರ್ಷ ಇದನ್ನ ಮಾಡ್ಬೇಕಾದ್ರೆ ಒಂದು ಜೊತೆ ದೀಪನಾದ್ರೂ ಕಂಪ್ಲೀಟ್ ಮುಗಿಯೋ ತನಕ ಉರಿಯಕ್ ಇದ್ ಮಾಡ್ತಾರೆ, ಆರ್ದಂಗ್ ನೋಡ್ಕೊಂತಾರೆ ಅವ್ರು ಬಂದು, ಅದನ್ನ ಆರಕ್ ಬಿಡೋದಿಲ್ಲ, ಎಣ್ಣೆ ಹಾಕ್ತಾನೆ ಇರ್ತಾರೆ ಬಂದ್ಬಿಟ್ಟು. ಸೊ ಒಂದು ಜೊತೆನಾದ್ರೂ ಬಿಟ್ಟಿರ್ತೀವಿ ನಾವು ಫುಲ್ ಇದಾಗಕ್ಕೆ ಅಂತ ಹೇಳಿ. ಸೊ ಆಮೇಲೆ ಇದನ್ನ ಈಗ ಬೆಳಗ್ಗೆನೆ ಪೂಜೆ ಮಾಡಿದ್ದಾರೆ, ಬೆಳಗ್ಗೆ ಒಂದ್ಸತಿ ಪೂಜೆ ಆಗಿದೆ. ಈಗ ಸಂಜೆ ಮತ್ತೆ ಮಂಗಳಾರತಿ ಮಾಡಿ ದೃಷ್ಟಿ ತೆಗೆದು ಸಂಜೆ ಒಂದ್ ಪೂಜೆ ಮಾಡಿ ಮಾರನೇ ದಿನ ಬೆಳಗ್ಗೆಗೂ ಒಂದು ಪೂಜೆ, ಅಂದ್ರೆ ಮೂರ್ ಪೂಜೆ ಆಗುತ್ತೆ. ಮೂರ್ ಪೂಜೆ ಆದ್ಮೇಲೆ ನಾವ್ ಇದನ್ನ ತೆಗಿತೀವಿ ಬಂದು. ಮೂರ್ ಪೂಜೆ ಅಷ್ಟೇ ತಾನೇ ಮೂರ್ ಪೂಜೆ ಆದ್ಮೇಲೆ ತೆಗಿತೀವಿ ಇದನ್ನ. ಇದು ನಾಳೆ ಬೆಳಗ್ಗೆಗೆ ನಾವು ಕಂಪ್ಲೀಟ್ ಲಕ್ಷ್ಮೀದು ಏನಿದೆ ಅದನ್ನೆಲ್ಲ ತೆಗಿತೀವಿ ಬಂದ್ಬಿಟ್ಟು. ಸೊ ನಾವು ಪೂಜೆ ಮಾಡಿರೋದು ಈ ರೀತಿ ಇದೆ. ಮಧ್ಯಾಹ್ನ ಊಟಕ್ಕೆ ಸ್ಪೆಷಲ್ ಆಗಿ ಹೋಳಿಗೆ ಹೋಳಿಗೆ ಸಾರು, ಪುಳಿಯೋಗ್ರೆನಾ ಪುಳಿಯೋಗರೆ, ಬಜ್ಜಿ, ಪಲ್ಯ, ಕೊಸಂಬರಿ ಈ ತರ ಇದೆ. ಅದನ್ನ ತೋರಿಸ್ತೀನಿ ಯಾರ್ಯಾರು ಹೇಗೆ ಎಲ್ಲ ತಿಂತಾರೆ ಅಂತಾನು ಕೂಡ ನಾನು. ಸೊ ನಮ್ಮನೇಲಿ ಪ್ರತಿ ವರ್ಷ ಇದೇ ತರ ಮಾಡೋದು. ಆ ಮೇನ್ ನಮ್ಮ ಅಮ್ಮನೇ ಇದಕ್ಕೆ ಕಾರಣ, ಅವರೇ ನಡೆಸ್ಕೊಂಡ್ ಬಂದಿರೋದು ಇದನ್ನೆಲ್ಲ ಬಂದು. ಆ ನಾನು ನಾನ್ ನಮ್ಮನೇಲಿ ಏನ್ ಪೂಜೆ ಮಾಡ್ತೀನಿ ಅದೆಲ್ಲ ಕಲ್ತಿದ್ದೆ ನಮ್ಮಮ್ಮನಿಂದ ನಾನು. ಸೊ ಅವ್ರು ಮಾಡೋದಕ್ಕೆ ನಮಗೆ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್, ಗಮನ ಎಲ್ಲ ಜಾಸ್ತಿ ಬಂದಿದೆ. ಆಮೇಲೆ ಪ್ರತಿ ವರ್ಷನೂ ಕೂಡ ಆಮೇಲೆ ಎಲ್ಲರೂ ಸೀರೆ ತಂದ್ಬಿಟ್ಟು ಉಡಿಸ್ತೀರಲ್ಲ, ಯಾವ್ದ್ ಸೀರೆನೋ ಯಾವ್ದ್ಯಾವ್ದೋ ತರೋದ್ಕಿಂತ ಆದಷ್ಟು ಬಾರ್ಡರ್ ಇರೋ ಸೀರೆ ತರಬೇಕು ಅಂತ ಹೇಳ್ತಾರೆ.
ಬಾರ್ಡ್ರ್ ಇರೋದು. ಮತ್ತು ಲಕ್ಷ್ಮಿಗೆ ಪ್ರಿಯವಾಗಿದ್ದು ಗ್ರೀನು, ಆಮೇಲೆ ರೆಡ್ಡು, ಯೆಲ್ಲೋ ಕಲರ್, ಮೂರು ಕಲರಲ್ಲೇ ಉಡ್ಸ್ಬೇಕಂತೆ.
ಹ್ಮ್ ಹಾ
ಹಾಗಾಗಿ ನಾನು ಈ ಸರಿ ಪಿಂಕ್ ಅಂಡ್ ಗ್ರೀನು
ಆ ಥರ. ಆಮೇಲೆ ಇನ್ನೊಂದೇನಂದ್ರೆ, ಲಕ್ಷ್ಮಿಗೆ ನಾವ್ ಏನ್ ಸೀರೆ ಉಡಿಸ್ತೀವಿ ಅಷ್ಟೇ ಅಲ್ದಲೆ ನಾವ್ ಪೂಜೆ ಮಾಡೋರು ಕೂಡ ಅಷ್ಟೇ ಚೆನ್ನಾಗಿ ರೆಡಿಯಾಗಿ ದೇವ್ರಿಗೆ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ.
ಕೇಳಿಲ್ಲ, ಯಾರು ಬೇಡ ಅಂದ್ರು. ಅದಕ್ಕೆ ನಾನು
ಬಟ್ ನಮ್ಮಮ್ಮ ರೆಡಿ ಆಗಿಲ್ಲ, ಅವ್ರಿಗೆ ಮನೆ ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ ಹಂಗಾಗಿ. ಬಟ್ ಆದ್ರೆ ಸೀರೆ ಉಟ್ಟಿ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ, ಅದು ಬಾರ್ಡರ್ ಸೀರೆ ಉಟ್ಟಿ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮಮ್ಮ ಪುಣ್ಯಕ್ಕೆ ಇವತ್ತು ಉಟ್ಟಿದ್ದಾರೆ.
ಬ್ಲೌಸ್ ಬಾರ್ಡ್ರಲ್ಲಿ
ಬ್ಲೌಸ್ ದಪ್ಪ ಆಗ್ತದಾರಲ್ಲ ಬಾರ್ಡರ್ ಇಲ್ಲ, ಹಂಗಾಗಿ ಬ್ಲೌಸಿಗೆ. ಹಾಗಾಗಿ ಈ ತರ ಮಾಡಿದ್ದಾರೆ. ನಮ್ಮನೆ ವರಮಹಾಲಕ್ಷ್ಮಿ ಈ ತರ ಇರುತ್ತೆ ಪ್ರತಿ ವರ್ಷ. ಅಂಡ್ ನೀವು ನಿಮ್ಮ ಮನೆಗಳಲ್ಲಿ ಹೇಗೆ ವರಮಹಾಲಕ್ಷ್ಮಿ ಮಾಡ್ತೀರಾ ಅಂತ, ಅಥವಾ ಏನಾದ್ರೂ ನಾವು ಇಲ್ಲಿ ತಪ್ಪಿದ್ರೆ ಮಾಡಿರೋ ರೀತಿ ನೀತಿಗಳಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಏನಾದ್ರೂ ನೆಕ್ಸ್ಟ್ ಇನ್ಯಾವ್ದಾದ್ರು ಆ್ಯಡ್ ಆನ್ ಆಗಿದ್ರು ಹೇಳ್ತಾರೆ. ನಮ್ಮಮ್ಮ ಈಗೀಗ ಸ್ವಲ್ಪ ಆ್ಯಡ್ ಆನ್ ಮಾಡ್ತಾ ಇದ್ದಾರೆ, ಆ ತರ ಮಾಡ್ಬೇಕು ಈ ತರ ಮಾಡ್ಬೇಕು, ಅದ್ರಲ್ಲಿ ನೋಡ್ದೆ ಇದ್ರಲ್ಲಿ ನೋಡ್ದೆ, ಅಲ್ಲಿ ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ. ಸೊ ನಮ್ದು ಸಿಂಪಲ್ ಆಗಿ ಈ ತರ ಮಾಡಿದೀವಿ, ಯಾವ್ದೇ ರೀತಿ ಆಡಂಬರ ಅಂತ ಇಲ್ಲ, ಇದು ಸಿಂಪಲ್.
ಅಂಕರ್ ಅಂಕರ್ ಸೀರೆ ಉಡ್ದಿಲ್ವ ಅವತ್ತ?
ಯಾರು ಆಂಕರ? ಆಂಕರ್ ಉಡ್ತಿದ್ರು, ಈ ವರ್ಷ ಯಾಕೋ ಉಟ್ಟಿಲ್ಲ ಸೀರೆನ. ಸಂಜೆ ಉಟ್ಬಿಟ್ಟು ಸಿಗ್ತೀನಿ ನಾನು.
ಪೂಜೆ ಆಡಂಬರ ಅಂತೇನಿಲ್ಲ, ನಾವು ಜನಕ್ಕೆ ತೋರ್ಸಕ್ಕೋಸ್ಕರ ಪೂಜೆ ಮಾಡ್ತಾ ಇಲ್ಲ, ನಮ್ಮ ಭಕ್ತಿ.
ಹ್ಮ್.
ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹೇಗೆ ಮಾಡ್ತೀವಿ ಅಂತ ಅಮ್ಮ ಕಂಪ್ಲೀಟಾಗಿ ಡೀಟೇಲ್ಸ್ ನಿಮಗೆ ಹೇಳಿದರು. ಹಾಗೆಯೇ ಇವಾಗ ಎಲ್ಲರೂ ಸೇರಿ ಮಹಾಮಂಗಳಾರತಿನ ಮಾಡ್ತಾ ಇದ್ದಾರೆ ದೇವರಿಗೆ. ಅಂದರೆ ಮಂಗಳಾರತಿ ದೇವರಿಗೆ ನಾವು ಪ್ರತಿ ವರ್ಷವೂ ಬೆಳಗ್ಗೆನೇ ಮಾಡಿರೋದಿಲ್ಲ, ಆಮೇಲೆ ನಾವು ಮಾಡ್ತೀವಿ ಬಂದುಬಿಟ್ಟು. ಹಾಗಾಗಿ ಇವತ್ತು ಸಂಜೆ ಮಾಡ್ತಾಯಿದ್ದೀವಿ. ಸಂಜೆ ಅದನ್ನೆಲ್ಲ ಮುಗಿಸ್ಕೊಂಡು ಅದರ ನಂತರ ಇವತ್ತು ರ ನಾಳೆ ರಕ್ಷಾಬಂಧನ ಇರೋದು. ಸೊ ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಟೈಮಲ್ಲೇ ರಕ್ಷಾಬಂಧನ ಆಚರಿಸ್ತೀನಿ. ಸೊ ಹಾಗಾಗಿ ಈ ವರ್ಷವೂ ಕೂಡ ರಕ್ಷಾಬಂಧನ ನಾನು ವರಮಹಾಲಕ್ಷ್ಮಿ ದಿನವೇ ಮಾಡ್ತಾಯಿದ್ದೆ. ಅದೇನೋ ಒಂಥರ ಮಾರನೇ ದಿನ ಇದ್ರೂ ಸ್ವಲ್ಪ ಅದು ಇದು ಏನಾದರೂ ಗಡಿಬಿಡಿ ಆ ಥರ ಇರುತ್ತೆ. ಇವತ್ತು ಸ್ವಲ್ಪ ಎಲ್ಲರೂ ಫ್ರೀಯಾಗೂ ಕೂಡ ಇದ್ವಿ. ಹಾಗೆಯೇ ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡದವರಿಗೆ ನನಗೆ ಗೊತ್ತಿರೋ ಹಾಗೆ ನಮ್ಮವರಿಗೆ ರಕ್ಷಾಬಂಧನ ಅನ್ನೋದು ಬಂದುಬಿಟ್ಟು ನಾಗರ ಪಂಚಮಿನಲ್ಲೇ ಆಗೋಗ್ಬಿಡುತ್ತೆ. ಸೊ ನಾಗರ ಪಂಚಮಿನಲ್ಲೇ ನಾವು ಅವರಿಗೆ ಶ್ರೇಯಸ್ಸು, ಆರೋಗ್ಯ, ಆಯುಷು ಎಲ್ಲ ಕೊಡಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಂಡಿರ್ತೀವಿ. ಸೊ ಇದು ಬಂದು ನಾರ್ತ್ ಇಂಡಿಯಾ ಸೈಡಲ್ಲಿ ಜಾಸ್ತಿ ನಡೆಯುವಂಥದ್ದು. ಸೊ ಆದ್ರೂ ಒಂದು ನಂಬಿಕೆ ಅನ್ನೋದು ಎಲ್ಲೂ ನಮ್ಮನ್ನು ಬಿಡೋದಿಲ್ಲ, ಅದು ಇರು ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಲ್ಲಿಂದಾದ್ರೇನು ಶಾಸ್ತ್ರ ನಾವು ಮಾಡೋಣ ಅಂತ ಹೇಳಿ ನಾವು ಮಾಡ್ತಾ ಇರೋದಿದು. ಸೊ ಹಾಗಾಗಿ ನನ್ನ ತಮ್ಮ, ನನ್ನ ತಂಗಿ ಎಲ್ಲ ಮಾಡ್ತಾಯಿದ್ದಾರೆ. ನನ್ನ ತಮ್ಮನಿಗೆ ಇದು ಒಂಥರ ಮುಜುಗರ. ಅವನು ಪ್ರತಿ ವರ್ಷ ನಾವು ಕಟ್ಟಬೇಕಾದ್ರೂ ಮುಜುಗರ ಮಾಡ್ಕೊಳ್ತಾನೆ, ಸ್ವಲ್ಪ ಇಷ್ಟ ಇಲ್ಲ ಅಂತಲ್ಲ. ಸೊ ಅವನಿಗೆ ಅಷ್ಟು ಇದು ಮಾಡಲ್ಲ, ಹಾಗೆ ಅವನು ಸ್ವಲ್ಪ ರಿಸರ್ವ್ ಕ್ಯಾರೆಕ್ಟರ್ ಥರ ಅವನೊಂಚೂರು, ಬಟ್ ತುಂಬ ಮಾತಾಡ್ತಾನೆ, ಹಾಗೇನಿಲ್ಲ. ಸೊ ಹಾಗಾಗಿ ನನ್ನ ತಂಗಿ ನನ್ನ ತಂಗಿ ಅಂದರೆ ನನ್ನ ಚಿಕ್ಕಮ್ಮನ ಮಗಳು. ಸೊ ಅವಳು ನಾನು ಇಬ್ಬರು ಕೂಡ ನನ್ನ ತಮ್ಮನಿಗೆ ಕಟ್ಟಿದ್ವಿ.
ಅದೇ ಈಗಿಂದ ಟ್ರೈನಿಂಗ್ ತಾಂತಿದ.
ನನ್ನ ತಮ್ಮನಿಗೆ ಕಟ್ಟಿಬಿಟ್ಟು ರಕ್ಷಾ ರಾಖಿ ಎಲ್ಲ ಕಟ್ಟಿ ಅದೊಂದು special moment for my life ಅಂತ ಹೇಳ್ಬೋದು. ಅಂದರೆ ಚಿ ನಾವು ಚಿಕ್ಕವರು ಕಾಲೇಜ್ ಡೇಸಲ್ಲೆಲ್ಲ ಇದ್ದಾಗ ಅವ್ನು ಬೇರೆ ಕಡೆ ಓದ್ತಾ ಇದ್ದ, ನಾನು ಬೇರೆ ಕಡೆ ಓದ್ತಾ ಇದ್ದೆ.
ಸೌಂಡ್ ಕಡಿಮೆ ಇಡ.
ಸೊ ನಮ್ಮಿಬ್ಬರಿಗೂ ಒಂದೇ ಕಡೆ ಇದ್ದು ರಕ್ಷಾಬಂಧನ ಆಚರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಯಾವಾಗ್ಲೂ ಇದು ಸಿಗ್ತಾ ಇರಲಿಲ್ಲ.
ಅದಕ್ಕೆ ಪೂಜೆ ಹಾಕ್ಬೇಕು ಒಂದು.
ಆಮೇಲೆ ಆಫ್ಟರ್ ನನ್ನ ಮ್ಯಾರೇಜ್ ಟ ಆದಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಅವನು ನನ್ನ ಅಂದರೆ ನನ್ನ ನಾನು ಅವನು ಮೀಟ್ ಆಗೋದಾಗಲಿ ಸ್ವಲ್ಪ ಸಿಗೋದು ಈ ಥರ ಎಲ್ಲ ಆಗಿ ಆಗೋಕ್ಕೆ ಸ್ಟಾರ್ಟ್ ಆಗಿರೋದು.
ರಾಖಿ ರಕ್ಷೆ ಅದು.
ನಾವು ಏನಕ್ಕೆ ಮಿಸ್ ಇಲ್ಲ ಅಂದ್ರೂ ಅವನು ನಾನು ಇಬ್ಬರು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಅಮ್ಮನ ಮನೆಗೆ ಬಂದೇ ಬರ್ತೀವಿ. Because ಅವನು ಚಿಕ್ಕಮಂಗ್ಳೂರಲ್ಲಿ ಇರಲ್ಲ, ನಾನು ಚಿಕ್ಕಮಂಗ್ಳೂರಲ್ಲಿ ಇರೋದಿಲ್ಲ. ಸೊ ಅವನು ಕೂಡ ಇರೋದು ಬೇರೆ ಊರಲ್ಲಿ, ನಾನು ಕೂಡ ಬೆಂಗಳೂರಲ್ಲಿರೋದು.
ಅದೇನಿಲ್ಲ.
ಈ ಥರ ಇರೋದ್ರಿಂದ ಅವನ ಕೆಲಸಕ್ಕೆ ಅವನಿಗೆ ಇದು ಮಾಡ್ತಾನೆ. ಬಟ್ ತುಂಬ ತರಲೆ ನನ್ನ ತಮ್ಮ, ಎಲ್ಲದರಲ್ಲೂ ಕಾಲು ಎಳೆಯೋದು, ಜೋಕ್ ಮಾಡೋದು ಇದೆ.
ಏ ತಿನ್ಸೆ.
ನೋಡಿ, ನಾನು ತಿನ್ಸೋಕೆ ಹೋದ್ರೂ ಬೇಡ ನಾನೇ ತಿಂತೀನಿ ಅಂತ ಹೇಳೋದು, ಈ ಥರ ಅವನು ಒಂದು ಸ್ವಲ್ಪ. ಸೊ ಆದ್ರೂ ತುಂಬ ಅಂದರೆ ಅವನ ಜೊತೆಗಿದ್ದರೆ ನಮಗೆ ಗೊತ್ತೇ ಆಗಲ್ಲ ಅನ್ ಅಂತ ಹೇಳ್ಬೋದು. ಅಂದರೆ ಒಂಥರ ಟೈಮ್ ಸ್ಪೆಂಡ್ ಆಗೋದು ಗೊತ್ತೇ ಆಗಲ್ಲ, ಅಷ್ಟು ಕಾಮಿಡಿ ಮಾಡ್ತಾನೆ ಆ ಥರ. ಹಾಗೆ ನನ್ನ ಮಗ ನನ್ನ ಅವರಿಗೆ ಮಾಡಿದ್ಮೇಲೆ ರಕ್ಷಕ ಇದು ಕಟ್ಟಾದಮೇಲೆ, ರಕ್ಷಾಬಂಧನದು ರಾಖಿ ಎಲ್ಲ ಕಟ್ಟಾದಮೇಲೆ ನನ್ನ ಚಿಕ್ಕ ಮಗ ಬಂದುಬಿಟ್ಟು, ನಮ್ಮ ಗುಂಡ ಬಂದುಬಿಟ್ಟು ಕುತ್ಕೊಂಡ್ಬಿಟ್ಟು ನನಗೂ ಹಚ್ಚು ನನಗೂ ಕಟ್ಟು ಅಂತೇಳಿ ಹಠ ಮಾಡ್ತಿದ್ದ ಅಂತೇಳಿ ಜಸ್ಟ್ ಅವನಿಗೆ ಹಾಗೇ ಒಂದು ಹಣೆ ಕುಂಕುಮ ಇಟ್ಬಿಟ್ಟು ಸ್ವಲ್ಪ ಸ್ವೀಟ್ ತಿನ್ನಿಸ್ಬಿಟ್ಟು ಈ ಥರ ಆರತಿ ಮಾಡ್ತಾಯಿದ್ದೆ ಅವನಿಗೆ. ಸೊ ಅವನು ಅದನ್ನು ಖುಷಿ ಪಟ್ಟ ನೋಡಿಬಿಟ್ಟು. ಅವನಿಗೂ ಒಬ್ಬಳು ತಂಗಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನಮಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ನಮ್ಮ ಇನ್ನೊಬ್ಬ ಅಣ್ಣ ಇದ್ದಾನೆ, ನಮಗೆಲ್ಲರಿಗೂ ದೊಡ್ಡ ಅಣ್ಣ ಇವನು. ಸೊ ಅವನು ಈ ಸತಿ ಮನೆಗೆ ಬಂದಿದ್ದ. ಹಾಗಾಗಿ ಒಂದು ಸ್ಪೆಷಲ್ ಮೂಮೆಂಟ್ಸ್ ಅಲ್ವಾ, ಸೊ ಹಾಗಾಗಿ ಅವನು ಇದ್ದಿದ್ದರಿಂದ ನಮಗೆ ಇನ್ನೂ ಅನುಕೂಲ ಆಯಿತು ಅವನಿಗೂ ಕಟ್ಟಲಿಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ನಾನು ನನ್ನ ತಂಗಿಂದಿರು ಎಲ್ಲರೂ ಅವನಿಗೂ ಕೂಡ ಕಟ್ಟಿದ್ವಿ. ತುಂಬಾ ಖುಷಿ ಆಯಿತು. ಎಲ್ಲರ ಜೊತೆಗೂ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ ಮಾಡಿದಲ್ದಲೆ ರಕ್ಷಾಬಂಧನ್ ಟೈಮಲ್ಲಿ ಬಿಡುವು ಮಾಡ್ಕೊಂಡು ಅವರು ನಮ್ಮ ಜೊತೆಗಿದ್ದಿದ್ದು, ಹಾಗೆಯೇ ನಾವು ಅವರಿಗೆ ರಾಖಿ ಕಟ್ಟಿ ನಮ್ಮ ಅಣ್ಣ ತಮ್ಮಂದಿರು ಚೆನ್ನಾಗಿ ಖುಷಿಯಾಗಿ ಸಂತೋಷವಾಗೇ ಇರಲಿ, ಹಾಗೆಯೇ ನಮ್ಮ ತವ್ರ ಮನೆಗಳು ತುಂಬ ಚೆನ್ನಾಗಿರಲಿ ಅಂತ ಹೇಳಿ ನಾವು ಈ ಒಂದು ಒಂದು ಹಬ್ಬ ಮಾಡ್ತೀವಲ್ಲ. ಸೊ ಹಾಗಾಗಿ ಅದು ಚೆನ್ನಾಗಾಗಲಿ ಅಂತ ಇನ್ನೂ ಖುಷಿಯಿಂದ ಹೇಳ್ಕೋಬೇಕು. ಸೊ ಅವರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ ಅನ್ನೋದಲ್ವ, ಹಾಗಾಗಿ ಅಷ್ಟೇ. ಸೊ ಹಾಗಾಗಿ ಎಲ್ಲ ರೀತಿ ನಾವು ಹಬ್ಬಗಳನ್ನ ಮಾಡಿದ್ವಿ. ಖುಷಿ ಅಂದರೆ ಅದೇ ನೀವು ವೀಡಿಯೋದಲ್ಲಿ ಅಂತಿರ್ಬೋದು ತುಂಬ ಖುಷಿ ಖುಷಿ ಅಂತಿದ್ದೆ. ಅಫ್ಕೋರ್ಸ್ ನಮ್ಮ ಫ್ಯಾಮಿಲಿನಲ್ಲಿ ನಾವೆಲ್ಲ ಸೇರ್ತೀವಿ ಅಂದರೆ ಅದೇ ನಮಗೆ ದೊಡ್ಡ ಹಬ್ಬ ಥರ. ಏನು ಹಬ್ಬನೇ ಬೇಡ ನಮಗೆ, ಜಸ್ಟ್ ಹಿಂಗೆ ಸುಮ್ಮನೆ ಎಲ್ಲರೂ ಒಂದು ಮನೇಲಿ ಸೇರ್ತಿದ್ದೀವಿ ಅಂದರೆ ತುಂಬಾ ಖುಷಿ ಇರುತ್ತೆ. ಯಾಕೆಂದರೆ ಎಲ್ಲರೂ ಬರ್ತೀವಿ, ಯಾರೂ ಮಿಸ್ ಔಟ್ ಆಗಲ್ಲವನ. ಅಂದರೆ ಮಿಸ್ ಔಟ್ ಆಗ್ತಾರೆ ಕೆಲವ್ರು ಮಾತ್ರ, ಇನ್ನು ಕೆಲವ್ರು ಏನು ಅಷ್ಟಿಲ್ಲ. ಸೊ ಈಗ ಅವ್ರದ್ದು ಓದೋದಿರುತ್ತೆ, ಕಾಲೇಜಸ್ ಇರುತ್ತೆ, ಅಂಥ ಟೈಮ್ಗಳಲ್ಲಿ ಕೆಲವರು ನನ್ನ ತಮ್ಮ ತಂಗಿಂದಿರು ಬರೋದಿಲ್ಲ. ಇಲ್ಲ ರಜೆಗಳಿತ್ತು ಅನ್ನೋದಿದ್ದರೆ ಮಾತ್ರ ಅವರು ಬರ್ತಾರೆ ಅಷ್ಟೇ, ಅದು ಬಿಟ್ಟರೆ ನಾವು ಫೋರ್ಸ್ ಮಾಡೋಕ್ಕೋಗಲ್ಲ. ಈಗ ನಾವು ಇಲ್ಲಿ ನೋಡಬೇಕು ಅಂತಂದರೆ, ಈಗ ನೀವು ನೋಡ್ತಿರೋದ್ರಲ್ಲಿ ನನ್ನ ಇಬ್ಬರು ತಂಗಿಂದಿರು ಮಾತ್ರ ಕಾಣ್ತಾ ಇದ್ದಾರೆ, ಒಬ್ಬ ತಮ್ಮ ಒಬ್ಬ ಅಣ್ಣ ಅಷ್ಟೇ ಕಾಣ್ತಾ ಇದ್ದಾರೆ. ನನಗೆ ಇನ್ನೂ ಕೂಡ ಮೂರು ಮೂರು ಜನ ನಾಲ್ಕು ಜನ ತಂಗಿಂದಿರಿದ್ದಾರೆ.
ಹಾಗೆಯೇ ಇನ್ನೂ ನನಗೆ ಇಬ್ಬರು ತಮ್ಮಂದಿರು, ಮೂರು ಜನ ತಮ್ಮಂದಿರಿದ್ದಾರೆ ನನಗಿದರಲ್ಲಿ. ಸೊ ಅವರು ಕೂಡ ಬಂದಿಲ್ಲ ಅಂತ ಹೇಳ್ಬೋದು. ಅವರೆಲ್ಲ ಅವರವರ ಒಂದು ಸ್ಟಡೀಸಲ್ಲಿ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟು ನಾವೀಗ ಇವತ್ತಿಂದು ಲಾಗ್ ಆ್ಯಕ್ಚುಲಿ ಅಂದರೆ ಇದು ಹಬ್ಬದ ದಿನದ ಲಾಗ್, ಇದನ್ನು ಮುಗಿಸ್ತೀನಿ ನಾನು ಇಲ್ಲಿಗೇನೆ. ಏಕೆಂದರೆ ರಕ್ಷಾಬಂಧನ ಆಯಿತು, ಊಟ ಕೂಡ ಮಾಡಿಬಿಟ್ಟು ಇನ್ನೇನು ಮಲಗ್ತೀವಿ ನಾವು. ಹಾಗಾಗಿ ಆ್ಯಂಡ್ then ನಿಮಗೆ ಹೀಗೆ ಇನ್ನೊಂದು ಲಾಗ್ ಆ್ಯಡ್ ಆಗಿದೆ. ನಾನು ಅಲ್ಲಿ ಮುಗು ಮುಗಿಯುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಒಂದು ಆ್ಯಡ್ ಆನ್ ಮಾಡಿದ್ದೀನಿ ಲಾಗ್ ಇದು ವೀಡಿಯೋಸ್. ಏನು ಅಂತ ಇದ್ದರೆ ಇದು ಮಾರನೇ ದಿನದ ಬೆಳಗ್ಗೆದು, ಅಂದರೆ ಶನಿವಾರ ಬೆಳಗ್ಗೆದು. ನನ್ನ ತಮ್ಮ ಎಲ್ಲರನ್ನೂ ಕರೆದುಬಿಟ್ಟು ಬರ್ರೇ ಒಂದು ಆಟ ಆಡೋಣ ಅಂತ ಹೇಳಿಬಿಟ್ಟು ಈ ಥರ ಮನೆ ಸುತ್ತ ಓಡಾಡಿಸ್ಕೊಂಡು ಹೊಡಿತಾ ಇದ್ದಾನೆ ಎಲ್ಲರಿಗೂ. ಒಂಥರ ಫನ್ನಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನು ನನ್ನ ತಂಗಿರಂತೂ ತುಂಬ ಎಂಜಾಯ್ ಮಾಡಿಬಿಟ್ವಿ. ಬಟ್ ಅವ್ನ ಕೈಲಿ ಸಿಗಾಕೊಂಡ್ರೆ ಸರಿಯಾಗಿ ಒದೆ ಬೀಳುತ್ತೆ. ಅವನು ನಿಮಗೆ ಗೊತ್ತಾಗ್ತಿರ್ಬೋದು ಅವ್ನು ಹೆಂಗೆ ಹೊಡಿತಾ ಇದ್ದಾನೆ ಅಂತೇಳಿ. ಇದನ್ನು ಭರತ್ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರು ನೋಡಿ. ನನ್ನ ಒಬ್ಳು ತಂಗಿ ಸಿಕ್ಕಿದ್ಲು, ಅವಳಿಗಂತೂ ಬಿಡಲೇ ಇಲ್ಲ. ಅವಳು ಒಂದು ಎರಡು ಮೂರು ಸತಿ ಸಿಗಾಕೊಬಿಟ್ಲು, ಸರಿಯಾಗಿ ಹೊಡೆದಾಕ್ಬಿಟ್ಟ ನನ್ನ ತಮ್ಮ ಅವಳನ್ನಂತೂ. ನಾವು ಅಂತೀವಿ ಅದು ಅವ್ನು ಪ್ಲಾಸ್ಟಿಕ್ದು ಬ್ಯಾಟ್ ಹಿಡ್ಕೊಂಡಿರೋದು, ಅದಿನ್ನೂ ಕೂಡ ಎಂತ ಇದು ಅನಿಸುತ್ತೆ, ಅಂದರೆ ಚುರುಕಾಗುತ್ತೆ ಮೈಗೆ. ಅದರಲ್ಲಿ ರಪ್ಪ ರಪ್ಪ ಅಂತ ಹೊಡಿತಾ ಇದ್ದ ಅವನು. ಸೊ ಅದರಲ್ಲಿ ಇನ್ನೊಂದು ಹೇಳಬೇಕು ಅಂದರೆ ಎಲ್ಲರೂ ಒಡೆದೇ ತಿಂದರು, ನನ್ನಿಬ್ಬರು ತಂಗಿರು ಒದೆ ತಿಂದರು, ನಾನೊಬ್ಬಳೇ ಒದೆ ತಿಂದಲೇ ಇದ್ದವಳು. ನಾನೊಬ್ಬಳೇ ಒದೆ ತಿಂದಿದ್ದು ತಿಂದಲೇ ಇದ್ದಿದ್ದು. ಬಟ್ ಅವನು ಅಷ್ಟೊಂದು ಜೋರಾಗೇನು ಹೊಡಿತಿರ್ಲಿಲ್ಲ, ಬಟ್ ವೀಡಿಯೋದಲ್ಲಿ ನಿಮಗೆ ಹಾಗೆ ಕಾಣಿಸ್ತಿದೆ ಅಷ್ಟೇ. ಬಟ್ ಒಂಥರ ಫನ್ನಿಯಾಗಿ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆಗೆ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಯಾರಿಗೂ ಸಿಗೋದಿಲ್ಲ. ಸಿಕ್ಕಿದ ಟೈಮ್ನ ಚೆನ್ನಾಗಿ ಸ್ಪೆಂಡ್ ಮಾಡಿ ಜೊತೆಗೆ, ಫ್ಯಾಮಿಲಿ ಜೊತೆಗೆ. ಆ್ಯಂಡ್ then ನೀವು ಫ್ಯಾಮಿಲಿ ಜೊತೆಗೆ ಇದ್ದೀರಾ ಅಂದಾಗ ಯಾವುದೇ ರೀತಿ ಆಫೀಸ್ ಕಾಲ್ಸ್ ಈ ಥರ ಏನೇ ಇದ್ರೂ ಒಂದು ಸ್ವಲ್ಪ ಒಂದು ದಿನದ ಮಟ್ಟಿಗೆ ಅಥವಾ ಇರೋ ಫ್ಯಾಮಿಲಿ ಜೊತೆಗೆ ಇರೋ ತನಕ ಅದನ್ನೆಲ್ಲ ಬದಿಗಿಟ್ಟು ಸ್ವಲ್ಪ ಅವ್ರ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾ ಖುಷಿಯಾಗಿ ಫ್ಯಾಮಿಲಿಯವ್ರಿಗೂ ಆಗುತ್ತೆ, ಆ್ಯಂಡ್ then ನಮಗೂ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ then more thing, ಮಕ್ಳಿಗೆ ಜೊತೆಗೆ ನಾವು ಈ ಥರ ಎಲ್ಲ ಬೆರೆತಾಗ ಅವರಿಗೆ ಫ್ಯಾಮಿಲಿ ವ್ಯಾಲ್ಯೂಸ್ ಗೊತ್ತಾಗುತ್ತೆ, ಹೇಗಿರುತ್ತೆ ಏನು ಫ್ಯಾಮಿಲಿ ಅಂದರೆ ಏನು, ದೊಡ್ಡಮ್ಮ ಚಿಕ್ಕಪ್ಪ ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲರದ್ದು ಒಂದು ಕನೆಕ್ಷನ್ಸ್ ಆ್ಯಂಡ್ then bondings, ಅವರ ವ್ಯಾಲ್ಯೂಸ್ ಎಲ್ಲದು ಮಕ್ಕಳಿಗೆ ತಿಳಿಯುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆಯೇ ನನ್ನ ಈ ವರಮಹಾಲಕ್ಷ್ಮಿ ವ್ಲಾಗ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಅಂದರೆ ಇದು ಇಲ್ಲಿಗೆ ಸ್ಟಾಪ್ ಆಯಿತು. ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.